Hello everyone, welcome to my YouTube channel. ನಾನು ಶ್ವೇತಾ. ನಾನಿವತ್ತು ಹೊಸ ರೆಸಿಪಿ ಒಂದಿಗೆ ಬಂದಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡ್ದೆ ಫುಲ್ ನೋಡಿರಿ. ಹಂಗೆ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಒಂದು subscribe ಮಾಡಿರಿ. ಸೊ ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಆದ ನಂತರ ಚಪಾತಿ ಹಿಟ್ಟು ಕಲ್ಸ್ಕೊಳ್ಳೋಕೆ ಚಪಾತಿ ಹಿಟ್ಟಿಗೆ ಒಂದು ಸ್ಪೂನ್ ಆಗುವಷ್ಟು ಎಳ್ಳು ಹಾಕಿ ಕಲಿಸ್ಕೋಬೇಕು. ಸಖತ್ತಾಗ್ತೈತಿ ಚಪಾತಿ, ಚಲೋ ಟೇಸ್ಟ್ ಬರ್ತಾವೆ. ಸೊ ಮೊದಲಿಗೆ ಚಪಾತಿ ಹಿಟ್ಟನ್ನು ಹತ್ಕೊಂಡು ಸೈಡ್ ತೆಗೆದಿಟ್ಕೋತೀನಿ. ಯಾಕಂತಂದ್ರೆ ಚಪಾತಿ ಹಿಟ್ಟನ್ನ ಎಷ್ಟು ನೆನೀತೈತಲ್ಲ ಅಷ್ಟು ಸಾಫ್ಟಾಗಿ ಬರ್ತಾವೆ ಅನ್ನೋ ಕಾರಣಕ್ಕಾಗಿ. ಮತ್ತು ಇದು ಬರೀ ಚಪಾತಿ ಹಿಟ್ಟು ಅಷ್ಟಲ್ಲ, ನಾನು ಇದ್ರೊಳಗೆ ಗೋಧಿ ಹಿಟ್ಟು ಸ್ವಲ್ಪ ರಾಗಿ ಮಾಲ್ಟ್ ಮಾಡಿಟ್ಕೊಂಡೇನು ಮನೆಯೊಳಗೆ, ಅದನ್ನ ಅರ್ಧ ಅದನ್ನ ಅರ್ಧ ಹಾಕಿ ಮಾಡ್ಕೋತೇನು. ಚಪಾತಿ ಟೇಸ್ಟೂ ಆಗ್ತಾವೆ. ಬೇಕಾದ್ರೆ ನೋಡ್ಬೋದು ಚಪಾತಿ ಹಿಟ್ಟಿನ ಕಲರ ಸ್ವಲ್ಪ ಕಪ್ಪಾಗೈತಿ, ಯಾಕಂದ್ರೆ ರಾಗಿ ಮಾಲ್ಟ್ ಹಾಕಿ ನಾನು ಹಿಟ್ಟು ನಾದ್ಕೋತೇನು. ಸೂಪರ್ ಟೇಸ್ಟಿಯಾಗಿ ಆಗ್ತೈತಿ. ಸೊ ಯಾಕೆ ಈ ಥರ ಮಾಡ್ಕೋತೇನೆ ಅಂತಂದ್ರೆ ಕೆಲವೊಬ್ಬೊಬ್ಬರಿಗೆ ಗೋಧಿದು ಅಷ್ಟು ತಿನ್ನೋಕೆ ಇಷ್ಟಪಡಲ್ಲಲ್ಲ, ಅವಾಗ ನಾವು ಈ ಥರ ಗೋಧಿ ಹಿಟ್ಟೊಳಗೆ ಈ ಮಲ್ಟಿಗ್ರೇನ್, ರಾಗಿ ಮಾಲ್ಟ ಈ ಥರ ಯಾವ್ದಾರ ಏನಾರ ಹಾಕಿದ್ರೆ ಟೇಸ್ಟೂ ಬರ್ತೈತಿ, ಹೆಲ್ದಿನೂ ಆಕ್ಕೈತಿ. ಸೊ ಅದ್ರ ಸಲುವಾಗಿ ನಾನು ಈ ಥರ ಮಿಕ್ಸ್ ಮಾಡ್ಕೊಂಡು ಚಪಾತಿ ಮಾಡ್ಕೊಳತ್ತೇನು. ಸೊ ಇವಾಗ ನುಗ್ಗಿಕಾಯಿ ಫ್ರೈ ಮಾಡ್ಕೊಳಕ್ಕೆ ನುಗ್ಗಿಕಾಯಿನ ಕಟ್ ಮಾಡ್ಕೊಳತ್ತೇನು. ನಾವು ಇಬ್ಬರು ಇರೋದ್ರಿಂದ ಫ ಒಂದು ನುಗ್ಗಿಕಾಯಿನ ಫ್ರೈ ಮಾಡ್ಕೊಳಕ್ಕೆ ಒಂದು ನುಗ್ಗಿಕಾಯಿ ಅಷ್ಟನ್ನು ಕಟ್ ಮಾಡ್ಕೊಳತ್ತೇನು. ಇವಾಗ ನುಗ್ಗಿಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಆದ ನಂತರ ಒಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿ, ಏನು ಕಟ್ ಮಾಡಿ ಇಟ್ಕೊಂಡಿತ್ತಲ್ಲ ನುಗ್ಗಿಕಾಯಿ, ಆ ನುಗ್ಗಿಕಾಯಿನ ಇದ್ರೊಳಗೆ ಹಾಕಬೇಕು. ಹಾಕಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಕುದಿಬೇಕು, ಅಲ್ಲಿವರೆಗೂ ಕುದಿಸ್ಕೊಬೇಕು ಇದನ್ನು. ಇದು ಕುದ್ರೆ ಸಾಫ್ಟಾಗಿ ಸಖತ್ ಟೇಸ್ಟ್ ಬರ್ತೈತಿ. ಸೊ ಇವಾಗ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕುದ್ದ ಅನ್ನೋ ಟೈಮ್ದಾಗ ನಾನು ಸ್ಟವ್ ಆಫ್ ಮಾಡಿ ಎಲ್ಲ ಒಂದು ಪ್ಲೇಟ್ ಒಳಗೆ ಸೈಡ ತೆಗ್ದಿಟ್ಕೊಳಕತ್ತೇನು. ಇವಾಗ ಇವನ್ನೆಲ್ಲ ತೆಗ್ದಿಟ್ಕೊಂಡು ಆದ ನಂತರ ನಂಗೆ ಏನೇನು ಇದು ಮಾಡಕ್ಕೆ ಬೇಕಲ್ಲ ಅವನ್ನೆಲ್ಲ ಕಟ್ ಮಾಡಿ, ಈರುಳ್ಳಿ, ಆಮೇಲೆ ಒಂದು ಬೆಳ್ಳುಳ್ಳಿನ, ಒಂದು ಫುಲ್ ಗಡ್ಡಿ ಬೆಳ್ಳುಳ್ಳಿನ ಒಂದೇ ಸಲ ಬರೀ ಒಂದೊಂದು ಎಳ್ಸು ಏನಿರ್ತಾವಲ್ಲ ಅದನ್ನ ಒಂದೇ ಸಲ ಕುಟ್ಟಿ ಇಟ್ಕೊಂಡೇನು. ಸೊ ಇವಾಗ ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಕರಿಬೇವು ಹಾಕಿ, ಜೀರಿಗೆ ಹಾಕಿದೇನು. ಇವಾಗ ಏನು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ನಲ್ಲ ಅವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳತ್ತೇನು.
ಫುಲ್ ಡೀಪ್ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಅಷ್ಟು ಲೈಟಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಿ. ಸೊ ಆ ಈರುಳ್ಳಿನ ಇವಾಗ ಇದ್ರೊಳಗೆ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಸಣ್ಣ ಅಲ್ಲ ದಪ್ಪನೂ ಅಲ್ಲ, ಆ ಥರ ಈರುಳ್ಳಿನ ಕಟ್ ಮಾಡ್ಕೊಂಡೇನು. ಆಮೇಲೆ ಈರುಳ್ಳಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಫ್ರೈ ಆಗಬೇಕು, ಫುಲ್ ಫ್ರೈ ಆಗಕ್ಕೆ ಬಿಡಬಾರ್ದು. ಯಾಕಂತಂದ್ರೆ ನುಗ್ಗೆಕಾಯಿ ಸಹಿತ ಇದ್ರೊಳಗೆ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು ನಾವು ಫುಲ್ ಅಷ್ಟು ಸ್ವಲ್ಪ ಅದು ಫ್ರೈ ಆದ ತಕ್ಷಣ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆಗೈತೆ ಅನ್ನೋ ಟೈಮ್ದಾಗ ನಾನು ನುಗ್ಗೆಕಾಯಿ ಸಹಿತ ಅದ್ರೊಳಗೆ ಹಾಕಿ ಫ್ರೈ ಮಾಡ್ಕೊಳತ್ತೇನು. ಇವಾಗ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಒಂದು ಮ್ಯಾಗ ಮುಚ್ಚಿ ಬಿಟ್ಬಿಡಬೇಕು ಒಂದು ಎರಡು ನಿಮಿಷ. ಸೊ ಇದನ್ನು ಮಿಡಲ್ ಮಿಡಲ ಸ್ವಲ್ಪ ತೆಗ್ದು ಕೈ ಅದ್ರೊಳಗೆ ಮತ್ತು ಮಿಕ್ಸ್ ಮಾಡ್ಕೋತಿರ್ಬೇಕು, ಯಾಕಂತಂದ್ರೆ ತಳ ಹಿಡಿಯೋ ಚಾನ್ಸಸ್ ಭಾಳ ಇರ್ತೈತಿ. ನೋಡ್ಬೋದು ನಾನು ಈ ಥರ ಮಿಡಲ್ ಮಿಡಲ ಮತ್ತು ಸ್ವಲ್ಪ ಮಿಕ್ಸ್ ಮಾಡ್ಕೋತ ಇರತ್ತೀನಿ. ಅದ್ರಾಗೂ ಈ ಕಡಾಯಿ ಎಲ್ಲ ದಪ್ಪ ತಳ ಇರ್ತೈತಲ್ಲ, ಅದನ್ನ ತೊಗೊಂಡ್ರೆ ಇನ್ನೂ ಬೆಸ್ಟ್, ಜಲ್ದಿ ಅದು ತಳ ಹಿಡಿಯಂಗಿಲ್ಲ. ಸೊ ಸ್ವಲ್ಪ ಮಿಡಲ್ ನಾನು ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದನು, ಮತ್ತು ಮುಚ್ಚಿ ಸ್ವಲ್ಪ ಫ್ರೈ ಮಾಡ್ಕೊಂಡೆನು. ಈ ನುಗ್ಗೆಕಾಯಿ ಫ್ರೈ ಸೈಡ್ ಡಿಶ್ ಆಗಿ ಸಖತ್ ಟೇಸ್ಟಿಯಾಗಿ ಆಗ್ತೈತಿ. ರೈಸ್ ರಸಮ್ ಇರ್ತೈತಲ್ಲ ಆ ಟೈಮ್ದಾಗ ಅದು ಈ ನುಗ್ಗೆಕಾಯಿ ಫ್ರೈ ಮಾಡ್ಕೋದು ಬೇಗನೂ ಆಕ್ಕೈತಿ. ಸೊ ಇವಾಗ ಎಲ್ಲ ನುಗ್ಗೆಕಾಯಿ ಫ್ರೈ ಆಗಿದ್ದಾವು ನೋಡ್ಬೋದು. ಈ ಥರ ಫ್ರೈ ಆದ ನಂತರ ನಾನು ಎಲ್ಲ ಮಸಾಲಾಸ ಆ್ಯಡ್ ಮಾಡ್ಕೊಳತ್ತೇನು. ಏನಂತಂದ್ರೆ ಮಸಾಲಾದೊಳಗೆ ಕೊರಿಯಂಡ್ರ್ ಪೌಡರ, ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಸಾಂಬಾರು ಪೌಡ್ರ್ ತೊಗೊಂಡೇನು, ಆಮೇಲೆ ಸ್ವಲ್ಪ ಅರಿಶಿನ, ಉಪ್ಪು, ಆಮೇಲೆ ಖಾರ. ಖಾರ ಉಪ್ಪು ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಆಮೇಲೆ ಜೀರಿಗೆ ಪೌಡ್ರನು ಇದಕ್ಕೆ ಆ್ಯಡ್ ಮಾಡ್ಕೊಂಡೇನು. ಗರಂ ಮಸಾಲ, ಅರಿಶಿನ, ಜ ಆಮೇಲೆ ಜೀರಾ ಪೌಡ್ರ್ ಇದೆಲ್ಲ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡೇನು. ಖಾರ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ನಿಮ್ಮ ಮನೆ ಖಾರ ಹೆಂಗೈತೆ ನೋಡ್ಕೊಂಡು ನೀವು ಖಾರನ ಮಿಕ್ಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಎಲ್ಲ ಹಾಕಿ ಚಲೋದಂಗೆ ಅದನ್ನು ಮಿಕ್ಸ್ ಮಾಡ್ಕೊಳತ್ತೇನು. ಸೊ ಈ ಟೈಮ್ದಾಗ ಅದು ಎಲ್ಲ ತಳ ಹಿಡಿಯಾಕೆ ಹಿಡಿತೈತಿ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಸ್ವಲ್ಪ ಇದನ್ನೆಲ್ಲ ಕುದಿಸ್ಕೊಬೇಕು. ಫುಲ್ ಡ್ರೈ ಆಗಬೇಕು ಇದು ಎಲ್ಲ ಕುದ್ದು ಅದು ನೀರೆಲ್ಲ ಕುದ್ದು ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊತ ಕುದಿಸ್ಕೊಬೇಕು ಇದನ್ನು. ಸೊ ಮ್ಯಾಗ ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಮತ್ತು ಮುಚ್ಚಿಬಿಡ್ತೇನೆ. ಇವಾಗ ಸಖತ್ ಟೇಸ್ಟಿಯಾಗಿ ಆಕ್ಕೈತಿ. ಈ ರೈಸ ರಸಮ್ ಅಥವಾ ಈ ರೊಟ್ಟಿ ಪಲ್ಯ ತಿಂತಿರ್ತೇವಲ್ಲ ಅವಾಗೆಲ್ಲ ಸೈಡ್ ಡಿಶ್ ಆಗಿ ಸಖತ್ ಟೇಸ್ಟಿಯಾಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ನೋಡ್ಬೋದು. ಇವಾಗ ನಿಮ್ಗೆ ಏನರೆ ಖಾರ ಉಪ್ಪು ಕಡಿಮೆ ಅನಿಸಿದ್ರೆ ಮತ್ತು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನನಗೆ ಸ್ವಲ್ಪ ಖಾರ ಮತ್ತು ಉಪ್ಪು ಎರಡು ಕಮ್ಮಿ ಅನಿಸಿತು, ಒಂದು ಸ್ವಲ್ಪ ಸ್ವಲ್ಪ ನಾನು ಖಾರ ಮತ್ತು ಉಪ್ಪು ಮತ್ತು ಆ್ಯಡ್ ಮಾಡ್ಕೊಂಡು ಇವಾಗ ಒಂದು ಪ್ಲೇಟ್ ಮುಚ್ಚಿ ತೆಗ್ದಿಡತ್ತೇನೆ. ನಡಕ್ಕೆ ಮತ್ತು ಒಂದೊಂದು ಸಲ ಅದನ್ನ ಸ್ವಲ್ಪ ಚಲೋ ತಂಗೆ ಫ್ರೈ ಮಾಡ್ಕೊತಿರ್ಬೇಕು, ಯಾಕಂದ್ರೆ ತಳ ಹಿಡಿಬಹುದು ಅನ್ನೋ ಕಾರಣಕ್ಕಾಗಿ ಲೋ ಫ್ಲೇಮ್ ಒಳಗೆ ಇದನ್ನೆಲ್ಲ ಮಾಡ್ಕೋಬೇಕು ಮೇನ್.
ಸೊ ಈ ಥರ ಮಾಡ್ಕೊಳತ್ತೇನು ಇವಾಗ ಎಲ್ಲ ಅದ. ಸೊ ಇವಾಗ ನಮ್ಮ ನುಗ್ಗೆಕಾಯಿ ಫ್ರೈ ರೆಡಿ ಆಯಿತು. ಸೊ ಹಂಗೆ ನಾನು ಚಪಾತಿನೂ ಮಾಡ್ಕೊಳತ್ತಿದ್ನಿ. ನೋಡ್ಬೋದು, ಇವು ಸ್ವಲ್ಪ ಕಪ್ಪಾಗ್ತಾವೆ ಚಪಾತಿ, ನಾರ್ಮಲ್ ಚಪಾತಿ ಥರ ವೈಟ್ ಆಗೋದಿಲ್ಲ. ಹೆಲ್ದಿ ಚಪಾತಿ ಹೆಲ್ದಿಯಾಗಿರ್ತೈತಿ ಅನ್ನೋ ಕಾರಣಕ್ಕಾಗಿ ಈ ಥರ ನಾನು ಮಾಲ್ಟ್ ಪ್ಲಸ್ ಗೋಧಿ ಹಿಟ್ಟು ಹಾಕಿ ಮಾಡ್ಕೋತೇನೆ. ಇವತ್ತು ನಾವು ಏನೇನು ಊಟ ಮಾಡಿದ್ದು ಅನ್ನೋದು ಇದು ಲಾಸ್ಟ್ ಕ್ಲಿಪ್ ಐತಿ, ನೋಡ್ಬೋದು. ಉತ್ತರ ಕರ್ನಾಟಕದವ್ರದ್ದು ಊಟ ನಾಷ್ಟ ಎಲ್ಲ ಒಂದು. ಸೊ ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, subscribe ಮಾಡಿರಿ. ಹಂಗೆ ನಾ ತೋರಿಸಿದಂಥ ರೆಸಿಪಿ ನೀವು ಟ್ರೈ ಮಾಡಿ ಹೆಂಗಾಗಿತ್ತು ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. Thank you for watching. Bye bye.